ಶ್ರೀ ಕ್ಷೇತ್ರ ಆದಿಶಕ್ತಿ Bommanahalli, Tumkur ತಾಲೂಕು, Tumkur ಜಿಲ್ಲೆ. ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಹನ್ನೆರಡನೇ ಇಸ್ವಿ ಶನಿವಾರದಂದು ಮಾನ್ಯ ನಮ್ಮ ಪ್ರಧಾನಮಂತ್ರಿಗಳಾದ ಎಚ್ ಡಿ ದೇವೇಗೌಡರ ಅಮೃತ ಹಸ್ತದಿಂದ ಈ ದೇವಸ್ಥಾನವನ್ನು ಮರು ನಿರ್ಮಾಣ ಅಂದರೆ ಪ್ರತಿಷ್ಠಾಪನೆ ಮಾಡಲಾಯಿತು. ಅದಕ್ಕೆ ಮುಂಚೆ ಚಿಕ್ಕದಾಗಿ ಚೊಕ್ಕವಾಗಿತ್ತು. ಇದು ಮರು ನಿರ್ಮಾಣ ಆದ ಮೇಲೆ ಸುಮಾರು ಸಾವಿರಾರು ಜನಗಳು, ಸಾವಿರಾರು ಭಕ್ತರುಗಳು ಈ ಅಮ್ಮನ್ನ ಕ್ಷೇತ್ರಕ್ಕೆ ಬರಲು ಪ್ರಾರಂಭಿಸಿದರು. ಈ ಕ್ಷೇತ್ರದ ವಿಶೇಷ ಏನಂದರೆ, ಎಷ್ಟೇ ಜನ ಬರಲಿ ಉಳ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಇದೆ. ಮೂರು ಟೈಮು ಉಚಿತ ದಾಸೋಹ ಇದೆ. ಆಮೇಲೆ ಮುಡಿ ಕೊಡೋದಕ್ಕೂ ವ್ಯವಸ್ಥೆ ಇದೆ. ಅವರು ನೈಟು ಏನಾದರೂ ಇಲ್ಲೇ ಉಳ್ಕೊಳ್ಳೋದಕ್ಕೂ ವ್ಯವಸ್ಥೆ ಇದೆ. ಅತಿ ಮುಖ್ಯವಾಗಿ ಇಲ್ಲಿ ಮಕ್ಕಳಾಗದಿದ್ದವರು, ಮದುವೆ ಆಗದಿದ್ದವರು ಇಲ್ಲಿಗೆ ಬಂದು ಅಮ್ಮನವರ ದರ್ಶನ ಮಾಡಿ ಅಮ್ಮನವರಲ್ಲಿ ಒಂದು ಬೇಡಿಕೆಯನ್ನು ಇಟ್ಟರೆ ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಮದುವೆ ಆಗೋದಾಗಲಿ, ಮಕ್ಕಳು ಆಗೋದಾಗಲಿ ಇದು ಹಂಡ್ರೆಡ್ ಪರ್ಸೆಂಟ್ ನಡೆದುಕೊಂಡು ಬಂದಿರತಕ್ಕಂಥದ್ದು. ಇದು ಮಕ್ಕಳಾದರೆ ಇಲ್ಲೇ ನಾಮಕರಣ ಮಾಡಿ ಮಾಡಿಕೊಂಡು ಹೋಗಿರ್ತಕ್ಕಂಥ ವಾಡಿಕೆ ಉಂಟು. ನಮ್ಮ ಈ ಕ್ಷೇತ್ರದ ಶ್ರೀ Bommanahalli ಕ್ಷೇತ್ರದ ಮಾರಮ್ಮನ ಪವಾಡಗಳು ಅಷ್ಟಿಷ್ಟಲ್ಲ, ತುಂಬ ಇದೆ. ಪ್ರಖ್ಯಾತ ಚಲನಚಿತ್ರ ನಟರಾದ ಶರಣ್ ಮತ್ತು ಶ್ರುತಿಯವರ ತಾಯಿ ಅವರೂ ಸಹ ಇದೇ ಊರು ಅಜ್ಜಿಯವರ ಮನೆ, ಅವರೂ ಸಹ ಈ ಕ್ಷೇತ್ರಕ್ಕೆ ಬಂದು ಅಮ್ಮನವರ ಹತ್ರ ಆಶೀರ್ವಾದ ತೆಗೆದುಕೊಂಡು ಹೋಗಿದ್ದಾರೆ. ಮಾನ್ಯ ಶ್ರೀ ಮುಂದೆ ಗೋಪಾಲಯ್ಯನವರು ಮುಜ್ರಾ ಇದಾಗಿದ್ದವರು, ಮಾಜಿ ಸಚಿವರು ನಮ್ಮ ಗೋಪಾಲಯ್ಯನವರು ಅಬಕಾರಿ ಸಚಿವರಾಗಿದ್ದರು. ಅವರೂ ಇದೇ ಊರಿನ ಒಂದು ಮೊಮ್ಮಗ, ಪಕ್ಕದೂರಿನ ಮೊಮ್ಮಗ.
ಪಕ್ಕದೂರು ಪಕ್ಕದೂರಿನ ಈ ಸಮುದಾಯ ಭವನಕ್ಕೆಲ್ಲ ತುಂಬ ಇದು ಮಾಡಿದ್ದಾರೆ.
ಈ ಸಮುದಾಯ ಭವನಕ್ಕೂ ಅವರು ಸುಮಾರು ದೇಣಿಗೆಯಾಗಿ ಕೊಟ್ಟವ್ರೆ.
ಹತ್ತು ಲಕ್ಷ ಹತ್ತು ಲಕ್ಷ ರೂಪಾಯಿ ದೇಣಿಗೆ.
ಆ ಥರ ಇಲ್ಲಿ ಸುಮಾರು ದೇವೇಗೌಡರೇ ಆಗಲಿ, ನಮ್ಮ ಗೋಪಾಲಯ್ಯನವರೇ ಆಗಲಿ, ಮಾನ್ಯ ರಾಜಕೀಯ ವ್ಯಕ್ತಿಗಳು ಸುಮಾರು ಜನ ಬಂದು ಈ ಕ್ಷೇತ್ರದಲ್ಲಿ ಅಮ್ಮನವರ ಆಶೀರ್ವಾದ ತೆಗೆದುಕೊಂಡು ಗೆದ್ದಿದ್ದಾರೆ.
ಈಗಲೂ ಅವರು ಅಮ್ಮನವರಿಗೆ ಏನೇ ಕಾರ್ಯಕ್ರಮಗಳಾಗಲಿ, ನಾವೇನಾದರೂ ಅವರಿಗೆ ಇದು ಮಾಡಿದ್ರೆ, ಕರೆದ್ರೆ ಅವರು ಬಂದು ಈ ಕ್ಷೇತ್ರದಲ್ಲಿ ಅಮ್ಮನವರ ಆಶೀರ್ವಾದ ಪಡೆದು ಅವರು ಮುಂದಿನ ಕಾರ್ಯಗಳನ್ನು ಮಾಡ್ತಾರೆ. ಇದು ವರ್ಷದಲ್ಲಿ ಮೂರು ಸಾರಿ ಜಾತ್ರೆ, ಮೂರಿದೆ. ಒಂದು ಅಮ್ಮನವರ ತೇರಿದೆ, ಉತ್ಸವ ಮಾಡ್ತೀವಿ, ತೇರು, ದೀಪೋತ್ಸವ ಮಾಡ್ತೀವಿ. ಈಗ ನವರಾತ್ರಿ ಮೂರಿದೆ. ತುಂಬ ಭಕ್ತಾದಿಗಳು, ಎಷ್ಟೇ ಜನ ಭಕ್ತಾದಿಗಳು ಬಂದ್ರೂ ಅವರಿಗೆ ಉಳ್ಕೊಳ್ಳುವ ವ್ಯವಸ್ಥೆ, ಊಟದ ವ್ಯವಸ್ಥೆ ಮೂರು ಟೈಮೂ ಎಲ್ಲ ಉಚಿತವಾಗಿ ಇಲ್ಲಿ ಸೌಲಭ್ಯ ನಮ್ಮ ಅಧ್ಯಕ್ಷರಾದ ಎಲ್ಲ ಕಾರ್ಯದರ್ಶಿಗಳು ಅನುಕೂಲ ಮಾಡಿಕೊಟ್ಟವರೆ. ಯಾವುದೇ ಕುಂದುಕೊರತೆಗಳಿಲ್ಲ ಈ ಕ್ಷೇತ್ರದಲ್ಲಿ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಇನ್ನೂ ಇನ್ನೂ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕ್ಷೇತ್ರಕ್ಕೆ ಬಂದು ಅಮ್ಮನವರ ಆಶೀರ್ವಾದ ಪಡೆದು ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ದಿವಸ ಅಮ್ಮನವರ ಮುಂದೆ ನಾನು ಪ್ರಾರ್ಥಿಸುತ್ತೇನೆ. ಚಿಕ್ಕಬುಡ್ಡೇಗೌಡರು ಈಗಾಗಲೇ ಕಮಿಟಿ ಅವ್ರನ್ನೆಲ್ಲ ಸೇರಿ ಮಾತಾಡಿ ಅವರ ಹತ್ರ ಡಿಸ್ಕಷನ್ ಮಾಡಿ ಆಲ್ಟ್ರೇಷನ್ ಮಾಡಿಸಿ ಒಳ್ಳೆ ಗ್ರ್ಯಾಂಡಾಗಿ ಟೈಲ್ಸು ಅದಕ್ಕೆ ಏನು ಬೇಕೋ ಎಲ್ಲ ಅನುಕೂಲತೆಗಳನ್ನು ಮಾಡಿ ಹಿಂದೆಗಡೆ ಕೈ ತೊಳೆಯೋದಕ್ಕೆ ಪಕ್ಕದಲ್ಲಿ ಸುಮಾರು ನಾನ್ನೂರೈವತ್ತರಿಂದ ಐನೂರು ಜನ ಊಟ ಮಾಡುವ ವ್ಯವಸ್ಥೆ ಮತ್ತು ಇಲ್ಲಿ ಮಂಟಪ ಬರುತ್ತೆ, ಇನ್ನು ಸುಮಾರು ಆರುನೂರು ಜನ ಕುಂತ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಬರುವ ಎಲ್ಲ ಇವ್ರಿಗೂ ಅನುಕೂಲ ಆಗಲಿ ಅಂತ ರೂಮು ವ್ಯವಸ್ಥೆನೂ ಇದೆ, ಏನೂ ತೊಂದರೆ ಇಲ್ಲ. ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಮ್ಮ ಮಾನ್ಯ ಶ್ರೀಯುತ ಚಿಕ್ಕಬುಡ್ಡೇಗೌಡರು ನೂತನ ಅಧ್ಯಕ್ಷರಾದ ಇವರು ತುಂಬ ಶ್ರಮಪಟ್ಟು ಎಲ್ಲ ನಮ್ಮ ಕಮಿಟಿಯವ್ರನ್ನ ಸೇರಿಸಿ ಅದನ್ನು ಡಿಸ್ಕಷನ್ ಮಾಡಿ ಒಂದು ಒಮ್ಮತದಿಂದ ಅಧ್ಯಕ್ಷರಾದ ನನ್ನ ಹೆಸರು ಬೈರೇಗೌಡ ಅಂತ, ಇದೇ ಪಕ್ಕದಲ್ಲೇ ಚೊಕ್ಕೆನಹಳ್ಳಿ ಮಜರೆ ಗೌಡಯ್ಯನಪಾಳ್ಯ ಅಂತ ಗ್ರಾಮ, ಶ್ರೀ ಕ್ಷೇತ್ರ Bommanahalli adhishakthi maramma ದೇವಿಯ ಈ ಚೌಟ್ರಿ ನಮ್ಮ ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಅನುಕೂಲ ಆಗಲಿ ಅಂತೇಳಿ.
ಇದೊಂದು ಸ್ಥಾಪನೆ ಮಾಡಿದಿರಲ್ಲ, ಉದ್ದೇಶ ಏನು?
ಹ್ಞೂ ಸರ್, ಎಲ್ಲ ಬಡಬಗ್ಗರಿಗೆ ಅನುಕೂಲ ಆಗಲಿ, ಮಧ್ಯಮದವರಿಗೆ ಅನುಕೂಲ ಆಗಲಿ ಎನ್ನುವುದೇ ಒಂದು ಉದ್ದೇಶ ಸರ್. ಇದರಿಂದ ಏನೂ ಇದಿಲ್ಲ. ಇಲ್ಲ ಸಿಟಿ ನಮಗೆ ಹತ್ತು ಕಿಲೋಮೀಟ್ರು, ಇಲ್ಲಿ ಅಕ್ಕಪಕ್ಕ ಹಳ್ಳಿಗಳವ್ರಿಗೆಲ್ಲ ಅನುಕೂಲ ಆಗಲಿ, ಬಡವ್ರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶ ಬಿಟ್ಟರೆ ಬೇರೆ ಏನೂ ಇಲ್ಲ ಇದರಿಂದ.
ಸಿಟಿ ಕಡೆ ಹೋದರೆ ಒಂದೂವರೆ ಎರಡು ಲಕ್ಷ ಬಾಡಿಗೆ ಆತದೆ.
ಹಾಂ, ಇಲ್ಲಿ ಕಡಿಮೆ ಅಷ್ಟೇ.
ಇಲ್ಲಿ ಕಮ್ಮಿ, ಆದಷ್ಟು ಕಮ್ಮಿ ಇದರಲ್ಲಿ ಒಂದು ಮದುವೆ ಮಾಡ್ಕೊಳ್ಳಿ ಅಂತೇಳಿ ದೇವಸ್ಥಾನಕ್ಕೂ ಒಂದು ಇದಾಗುತ್ತೆ.
ಎಲ್ಲ ವ್ಯವಸ್ಥೆ ಮಾಡಿ.
ಎಲ್ಲ ವ್ಯವಸ್ಥೆ ಇದೆ, ನೀರಿನ ವ್ಯವಸ್ಥೆ ಇದೆ, ರೂಮ್ ವ್ಯವಸ್ಥೆ ಇದೆ, ತುಂಬ ಅದ್ಭುತವಾಗಿದೆ. ಇದಕ್ಕಿನ್ನೂ ಪಿ ಒ ಪಿ ಮಾಡಿಸ್ತಾರೆ, ಏನೂ ತೊಂದರೆ ಇಲ್ಲ, ಆರಾಮಾಗಿ. ಅದು ಈಗ ನಮ್ಮ Tumkur ಲ್ಲಿ ಏನು ಗ್ರ್ಯಾಂಡ್ ಆಗಿದೆಯೋ ಅದೇ ಥರ ಇದು ಇರುತ್ತೆ, ಇನ್ನು ಅದೇ ಥರ ಇದನ್ನು ಡೆವಲಪ್ ಮಾಡ್ತಾವ್ರೆ. ಈಗಾಗಲೇ ನೋಡಿ ಆ ಕಡೆ ಎಲ್ಲನೂ ಪಾರ್ಕಿಂಗ್ ವ್ಯವಸ್ಥೆ, ಸಿಮೆಂಟು ಆ ಕಡೆ ಎಲ್ಲ ರೂಮ್ಗಳದ್ದು ಇದು, ಆ ನೀರಿನ ವ್ಯವಸ್ಥೆ ಎಲ್ಲ ಮಾಡ್ತಾವ್ರೆ. ನೀವು ಯಾರೇ ಆಗಲಿ, ಬಡವರೇ ಆಗಲಿ, ಇನ್ನೊಬ್ಬರೇ ಆಗಲಿ, ಮಧ್ಯಮದವರೇ ಆಗಲಿ, ಸಾಹುಕಾರರಾಗಲಿ, ಇನ್ನೊಬ್ಬರಾಗಲಿ, ಇದು ಭೇದ ಭಾವ ಏನೂ ಇಲ್ಲ ಇಲ್ಲಿ. ಎಲ್ಲರಿಗೂ ಒಂದೇ ಇದಿರುತ್ತೆ. ದಯವಿಟ್ಟು ಇಲ್ಲಿ ಬನ್ನಿ, ಈ ಕ್ಷೇತ್ರದಲ್ಲಿ ನೀವು ಮದುವೆಗಳನ್ನು, ಶುಭ ಕಾರ್ಯಗಳನ್ನು ಮಾಡಿ ಅಮ್ಮನವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಸದಾಕಾಲ. ಈ ಅಮ್ಮನವರ ಕ್ಷೇತ್ರದಲ್ಲಿ ನೀವು ಏನು ಮಾಡ್ತೀರ ಶುಭ ಕಾರ್ಯಗಳು ನಿಮ್ಮ ಫ್ಯಾಮಿಲಿಗೆ ಒಳ್ಳೆಯದಾಗಲಿ, ಅಮ್ಮನವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ನಾವು ಈ ದಿವಸ ನಿಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀವಿ.